ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಸಿಐಟಿನ ಮಹಾಂತೇಶ್ ಅವರು ಆಗಮಿಸ್ತಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ
ಕೊಟ್ಟಿದೆ ಅಂತ ಹೇಳಿದ್ರಲ್ಲ, ಆ ಅಮೌಂಟ್ನ ನಮ್ಮ ಮಕ್ಕಳ ತೋರಿಸಿ, ನಮ್ಮ ಒಂದು ಕಷ್ಟನ ತೋರಿಸಿ, ನಮ್ಮ ಒಂದು ಇದನ್ನ ತೋರಿಸಿ ಕಲೆಕ್ಟ್ ಮಾಡಿರೋದು ವಿನಃ ಯಾವ ಈ ಶ್ರಮಲ್ಲಿ ಬಂದಿರುವಂತ ಇವ್ರನ್ನ ನೋಡಿ ಕಲೆಕ್ಟ್ ಮಾಡಿರುವಂತ ದುಡ್ಡು ಅಲ್ವೇ ಅಲ್ಲ. ನಮ್ಮ ದುಡ್ಡು ಎತ್ಕೊಂಡೋಗಿ ಅವ್ರಿಗೆ ಯಾಕೆ ಹಂಚಬೇಕು? ಹಂಚಬಾರ್ದಂತಾನೆ ನಾವು ಹೋರಾಟಗಳು ಮಾಡ್ಬೇಕಂತ ಹೇಳಿ ನಾಲ್ಕು ಮಾತು ನನಗೆ ಅವಕಾಶ ಕೊಟ್ಟ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಇವರಿಗೆ ನಾನು ವಂದನೆಗಳು. Thank you. Wait ಮಾಡಿದ್ರೆ 1000 ರೂಪಾಯಿ ನಿಮಗೆ ಬರ್ತದೆ. ಅವತ್ತು ಕೂಡ ನಿಮ್ಮ ಬ್ಯಾಂಕ್ ಅಕೌಂಟು ಆಧಾರ್ ಕಾರ್ಡ್ಗೆ ಜೋಡಣೆ ಆಗಿದ್ದು DBT ಅಲ್ಲಿ ಬಂದ್ರೆ ನೀವು ಬಂದಂಗೆ, ಇಲ್ಲಾಂದ್ರೆ ಇಲ್ಲ. ಆದ್ರೆ ಈ ರೀಸೆಂಟ್ ಆಗಿ ಒಂದು ತಿಂಗಳಿಂದ ಕಿಟ್ಗಳು ಕೊಡ್ತಾ ಇದ್ದಾರೆ. ಈ ಲೆವೆಲ್ಗೆ ಏನಾದ್ರೂ ವೆರಿಫಿಕೇಶನ್ ಇದೆಯಾ? ಎಷ್ಟು ಕಿಟ್ಟಿನ ರೇಟು? ಒಂದು 2000 ಮೇಲೆ ಅಂತೂ ಇದ್ದೇ ಇರ್ತದೆ. 2000 ರೂಪಾಯಿ ಕಿಟ್ ಕೊಡೋಕೆ ಆಧಾರ್ ಕಾರ್ಡು, ಲೇಬರ್ ಕಾರ್ಡ್ ಎತ್ಕೊಂಡ್ಬಂದು ನಿಂತ್ಕೊಂಡ್ರೆ 2 ನಿಮಿಷದಲ್ಲಿ ಕಿಟ್ ಕೊಡ್ತಾ ಇದ್ರೆ, ಅದೇ ರೀತಿ ಒಬ್ಬ ಮಗುಗೆ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಯಾಕೆ ಇಷ್ಟೊಂದು ಧೋರಣೆ ಮಾಡ್ತಾ ಇರೋದು? ಅಂದ್ರೆ ನಿಮ್ಮ ಇಡೀ ಅಜೆಂಡಾ ಏನಂದ್ರೆ, ನಾಳೆ ಬೆಳಗ್ಗೆ ಕಟ್ಟಡ ಕಾರ್ಮಿಕರ ಮಕ್ಕಳು ಕಟ್ಟಡ ಕಾರ್ಮಿಕರೇ ಆಗ್ಬೇಕು, ಅವ್ರು ಉದ್ಧಾರ ಆಗೋದು ಬೇಡ. ಅವ್ರಿಗೆ ಸ್ಕಾಲರ್ಶಿಪ್ ಚೆನ್ನಾಗಿ ಕೊಟ್ರೆ ಅವ್ರು ಓದಿ ಏನಾದ್ರು ಉದ್ಧಾರ ಆಗ್ತಾರೆ. ಆಮೇಲೆ ಈ ಕೆಲಸಗಳು, ಕೂಲಿ ಕೆಲಸಗಳು ಮಾಡೋರು ಯಾರು? ಇವ್ರು ಹಿಂಗೆ ಇಡೋಣ, ಅವ್ರ ಮಕ್ಕಳು ಹಿಂಗೆ ಇಡೋಣ ಅಂತನಾ? ಇದಕ್ಕೆ ನಾವು ಹೋರಾಟ ಮಾಡಬೇಕು. ನಾವು ಹೋರಾಟ ಮಾಡಬೇಕಾಗಿರೋದು ಇದಕ್ಕೆ. ಸುಮ್ಮನೆ ಏನು ಬರ್ತೀವಿ, ಕಿಟ್ಗಳು ಕೊಟ್ಟರು, ಅದು ಕೊಟ್ಟರು, ತಗೊಂಡೋಗಿ ಎನ್ಕರೇಜ್ ಮಾಡೋದು ಒಂದ್ ಕಡೆ ನಮ್ಮ ಕಟ್ಟಡ ಕಾರ್ಮಿಕರೇ. ಮತ್ತೆ ನಮ್ಮ ಸ್ವಾಮಿ ಸರ್ ಹೇಳಿದ್ರು ಬೆಳಗ್ಗೆ, ಇದು ನಮ್ಮ ದುಡ್ಡು ಅಂತ. ನಮ್ಗೆಲ್ರಿಗೂ ಗೊತ್ತು ಇದು ನಮ್ಮ ದುಡ್ಡು. ನಮ್ಮ ದುಡ್ಡನ್ನ ಭಿಕ್ಷೆಯಾಗಿ ತಗೋಬಾರ್ದು, ಯಾವತ್ತಾಗ್ಲಿ ಕೇಳಿ ತಗೋಬೇಕು. ನಮ್ಗೆ ಬೇಕು BMTC pass, ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಇನ್ಕ್ರೀಸ್ ಮಾಡಿ, ಮತ್ತೆ ಆಗ್ತಾ ಇರೋ ತೊಂದರೆಗಳನ್ನ, ಒಂದು ದತ್ತಾಂಶದಲ್ಲಿ ಏನ್ ತೊಂದರೆಗಳನ್ನ ಡಿಕ್ರೀಸ್ ಮಾಡಿ ಅಂತ ನಾವು ಇದು ಮಾಡ್ಬೇಕು. ಮತ್ತೆ ಈ ಶ್ರಮ್ ಬಗ್ಗೆ ಹೇಳಿದ್ರು.
ಬಾಗಲಕೋಟೆ ಡಿಸ್ಟಿಕ್ ಇಳ್ಕಲ್ಲಿಂದ ಬಂದೇವ್ರಿ. ನಾನು ಇಳ್ಕಲ್ನಾಗ ಎರಡು ಸಲ ಕೌನ್ಸ್ಲರ್ ರೀ, ಈಗ ಮಾಜಿ ಕೌನ್ಸ್ಲರ್. ಮೊದಲು ಒಂದು ನೋಟು ಒಂದು ಓಟು ಕೊಟ್ಟು ನನಗೆ ಎರಡು ಸಲ ಕೊಳಗೇರಿ ರಾಷ್ಟ್ರ ಬಂದಾರ. ಅದಕ್ಕೆ ಕಾರಣ AP Swami sir, Ruth Manamma sir. ಇವತ್ತು ನಾ ಬಡೇ ಕುಟುಂಬದಲ್ಲಿದ್ದೆ. ಅವರು ನನಗೆ ಈ ಮಟ್ಟಕ್ಕೆ, ಈ ಸ್ಟೇಜಿಗೆ ಮಟ್ಟಕ್ಕೆ ಕರ್ಕೊಬರ್ಬೇಕಾರೆ ಅವರೇ ಕಾರಣ ರೀ. ಆಮೇಲೆ ನಾನು ಸಾಕಷ್ಟು ದುಡ್ದೇನಿ ರೀ, ಕೊಳಗೇರಿ ಬಗ್ಗೆ ದುಡ್ದೇನಿ. ನಾನು ಬಾಡಿಗೆ ಮನ್ಯಾಗ ಅದೇನಿ, ನನಗೆ ಮನೆ ಇಲ್ಲ, ಎರಡು ಮಕ್ಳು ಅದಾರ, ಅವ್ರು ಕೂಲಿ ಮಾಡ್ತಾರೆ. ಅಂಥ ಪರಿಸ್ಥಿತಿ ನಾನು ಅದೇನಿ ರೀ. ಅದಕ್ಕೆ ಈಗ ಏನಾಗೈತೆ ಅಂದ್ರೆ, ಈಗ ಎಲ್ಲಾದ್ರಾಗೂ ಒಂದು 450 ಕೋಟಿ ರೂಪಾಯಿ ಸ್ಲಮ್ಗಳ ಕೆಲಸ ಮಾಡಿಕೊಟ್ಟೇನಿ ರೀ. ಪ್ರತಿಯೊಂದು ಸ್ಲಮ್ನ್ಯಾಗ ಬಂದು ನೋಡ್ಬೋದು ರೀ. ಇವತ್ತು ನಾ ಬಾಡಿಗೆ ಮನ್ಯಾಗ ಅದೀನಿ. ಸ್ಲಮ್ದವ್ರು 4-4 ಲಕ್ಷ ಮನ್ಯಾಗ ಅದಾರ, ನಾನು ಬಾಡಿಗೆ ಮನ್ಯಾಗ ಅದೀನಿ.
ಇಷ್ಟು ಈ ಕಾರ್ಯಕ್ರಮಕ್ಕೆ ನಾವು ಕಟ್ಟಡ ಕಾರ್ಮಿಕರು ಕಾರ್ಯದರ್ಶಿ ಅಂತೇಳಿ ನನಗೆ ಆಯ್ಕೆ ಮಾಡಿದ್ರೆ ಭಾಳ ದಿನದಿಂದ ಇದು ಯಾವಾಗ ಹುಟ್ಟೈತೆ ಅವಾಗ್ಲಿಂದನೂ ನಾನು ಅದ್ರ ಜೊತೆಗೆ ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಾಹಿತ್ಯ ಸಂಘಟನೆ ಮತ್ತು ರಾಜ್ಯ ಕಟ್ಟಡ ಕಾರ್ಮಿಕರ ಸಂಘದ ಜೊತೆಗೆ ನಾನು ಇವತ್ತಿಂದು ಬೆರೆದು ಕೆಲಸ ಮಾಡಿದ್ದೀನಿ. ಆಮೇಲೆ ನಾನು ಜೊತೆಗೆ ಕೌನ್ಸ್ಲರು ಆಗಿದ್ದೀನಿ. ಅದಕ್ಕೆ MP ಸ್ವಾಮಿಯವರು ಭಾಳ ಶ್ರಮ ಪಟ್ರ. ಇವತ್ತು ನಾನೇನು ಚೆಂದಾಗಿ ಮಾತಾಡ್ಬೇಕನ್ನೋ ಕಾರಣ MP ಸ್ವಾಮಿಯವರು. ಯಾಕಂದ್ರೆ ನಮ್ಗೆ ತರಬೇತಿ ಕೊಡ್ತಿದ್ರು ಅವ್ರಿಗೆ ಕರೆದು. ಆಮೇಲೆ ಅಧಿಕಾರಿ ಜೊತೆಗೆ ಹೆಂಗೆ ಮಾತಾಡಬೇಕು, ಯಾರ ಜೊತೆಗೆ ಹೆಂಗೆ ಮಾತಾಡಬೇಕು, ಜನಗಳಿಗೆ ಯಾವ ಥರ. ಈಗ ಸ್ಲಮ್ ಜನ ಇರೋರು ರೀ, ರೊಕ್ಕ ಅವ್ರು ಸ್ಲಮ್ ಕಡೆ ರೊಕ್ಕ ಇರೋದಿಲ್ಲ. ನಾವು ಕೆಲಸ ಮಾಡಿ ಕೊಟ್ರೆ ನಮ್ಮ ಕಡೆ ಇರ್ತಾರೆ ಅವರು, ಇಲ್ಲಿಕ್ರೆ ನಮ್ಮ ಹತ್ರ ಇರೋದೇ ಇಲ್ಲ ಅವರು. ಇವತ್ತಿಗೆ ನಾನು ಇಲ್ಲೇ ಇದ್ದು ನನ್ನ ಕೊಳಗೇರಿಯವ್ರು ಕರೆದ್ರೆ ಬರ್ತಾರೆ, ಸಮಸ್ಯೆ ಐತಿ ಬರ್ರಿ ಅಮ್ಮ ನಿಮ್ಮದು ಅಂತ ಹೇಳಿದರು. ಅಂತ ನನ್ನ ಕೊಳಗೇರಿಯವರು ಅದಾರ ರೀ, ಅವ್ರಿಗೆ ನಾನು thanks ಹೇಳ್ತೀನಿ. ಅವ್ರ ಪರವಾಗಿ ನಾನು ಎರಡು ಸಲ ಕೌನ್ಸ್ಲರ್ ಆಗೇನಿ, ಆ ಕುರ್ಚಿಗೆ thanks ಹೇಳ್ತೀನಿ.
ಮೇಡಮ್, ತಮ್ಮ ಕಡೆಯಿಂದ ಮತ್ತು NPL ಸ್ವಾಮಿಯವರು, ಮನೋರಮ ಕಡೆಯಿಂದ ಕಟ್ಟಡ ಕಾರ್ಮಿಕರು ಎಲ್ಲ ಸವಲತ್ತುಗಳು ತಗೊತಾ ಇದ್ದಾರೆ. ಅವ್ರ ಬಗ್ಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಹಾಂ ಸರ್, ಇವತ್ತು ಕಟ್ಟಡ ಕಾರ್ಮಿಕರು ಸರ್ ಇರಲಿಲ್ಲ ಅಂದ್ರೆ ಇವತ್ತು ಕಟ್ಟಡ ಕಾರ್ಮಿಕರು ಇದ್ದಿಲ್ಲ, ಕೊಳಗೇರಿ ನಿವಾಸಿಗಳು ಇದ್ದಿಲ್ಲ. ಅವ್ರು ಎಷ್ಟು ಕಷ್ಟ ಬಿಟ್ರೆ ಅಂದ್ರೆ ಅವ್ರ ಜೊತೆಗೆ ನಾವು ಇದ್ದು ನೋಡೀವಿ, ಅವಾಗ್ಲಿಂದ ನಾವು ಇದ್ದು ನೋಡೀವಿ. ಅವ್ರು ಎಷ್ಟು ಕಷ್ಟ ಬಿಟ್ರೆ ಏನು ಮಾಡ್ಯಾರ. ಇವತ್ತು ಅವ್ರ ಧೈರ್ಯದಿಂದ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಅವ್ರು ಇರ್ಲಿಕ್ಕಂದ್ರೆ ಇವತ್ತು ಕಟ್ಟಡ ಕಾರ್ಮಿಕರು ಯಾರು ಇರಲಿಲ್ಲ. ಕಟ್ಟಡ ಕಾರ್ಮಿಕರಿಗೆ ಏನು ಮಾಡಕತ್ತಾರಂದ್ರೆ ಸರ್, ರೊಕ್ಕ ತೊಗೊಂಡು ತೊಗೊಂಡು ಕಾರ್ಡ್ ಮಾಡ್ಕೊಡ್ತಾರೆ ಒಂದೇದ್ದು. ಆಮೇಲೆ ನಿಜವಾಗ್ಲೂ ಕಟ್ಟಡ ಕಾರ್ಮಿಕರಿಗೆ ಇಲ್ಲೇ ಇಲ್ಲ, ನಿಜವಾಗ್ಲೂ ಕಟ್ಟಡ ಕಾರ್ಮಿಕರು ಸಿಗೋದೇ ಇಲ್ಲ. ಆದ್ರಿಂದ ಸರ್ ನಮಗೆ ಹೇಳಿದಾರ, ನೀವು ನ್ಯಾಯ ನೀತಿ ಧರ್ಮದಿಂದ ಎದ್ದು ನೀವು ಕಟ್ಟಡ ಕಾರ್ಮಿಕರು ನ್ಯಾಯ ಕೊಡಿಸ್ಬೇಕು ಅಂತ. ಅದಕ್ಕೆ ನಾವು ಏನು ಹೇಳ್ತಾ ಇದ್ದೀವಿ ಅಂದ್ರೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕಟ್ಟಡ ಕಾರ್ಮಿಕರು ಯಾರು ಅದಾರ ಅವ್ರನ್ನ ಹುಡುಕಿ ನಾ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅನ್ಯಾಯದ ವಿರುದ್ಧ ಹೋರಾಟ ಬೇಕಾದವ್ರು ಇರಲಿ, ಅನ್ಯಾಯದ ವಿರುದ್ಧ ಅದು ರದ್ದು ಮಾಡಿಸ್ತೀನಿ. ಅನ್ಯಾಯದ ವಿರುದ್ಧ ತಾನ ರದ್ದಾಗುತ್ತದ, ನಾವು ನ್ಯಾಯವಾಗಿ ಮಾಡ್ತೇವೆ. ನನ್ನ ಕಡೆ ಯಾರು ಬಂದ್ರು ನಿಮ್ಮ ಕಡೆ ರೊಕ್ಕ ಇರ್ಲಿಕ್ಕೂ ಪರವಾಗಿಲ್ಲ, 100-200 ರೂಪಾಯಿ ಅಷ್ಟೇ ಖರ್ಚಾಗುತ್ತೆ, ಅಷ್ಟು ಮಾಡಿರಿ, ನೀವು ಕಾರ್ಡ್ ತಗೋರಿ. ಆದ್ರೆ ನೀವು ಹಂಗೆ ಸುಮ್ಮನೆ ಕುಂದ್ರಬೇಡ್ರಿ ಅಂತ ಅವ್ರು ಜಾಗ ಇರುವಂಥ ಜಗಕ್ಕೆ ಹೋಗಿ ನಾನು ಬುದ್ಧಿವಾದ ಹೇಳ್ತಾ ಇದ್ದೀನಿ. ಸ್ಲಮ್ನ್ಯಾಗೂ ಅದೇ ಥರ ಮಾಡೇನಿ, ಸ್ಲಮ್ನ್ಯಾಗೂ ಅದೇ ಥರನೂ ನಾನು ಮಾಡೇನಿ ಸರ್. ಮತ್ತೇನು ಹೇಳ್ಬೇಕು ಹೇಳ್ರಿ.
Okay, thank you madam.